ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಸುರೇಶ ಐಹೊಳೆಯವರ ಮನೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಪರಿಶಿಷ್ಟ ಜಾತಿ ಒಳಮೀಸಲಾತಿ ಕುರಿತಂತೆ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗದಿಂದ ಜಾತಿಗಳ ವಿವಿಧ ಅಂಶಗಳ ಬಗ್ಗೆ ದತ್ತಾಂಶಗಳನ್ನು ಶೇಖರಿಸಲು ಪರಿಶಿಷ್ಟ ಜಾತಿ ಕುಟುಂಬಗಳ ಪರಿಶಿಷ್ಟರ ಮನೆ ಮನೆ ಸಮೀಕ್ಷೆಗಾಗಿ ಗಣತಿದಾರ ಮತ್ತು ಮೇಲ್ವಿಚಾರಕರನ್ನು ನೇಮಕ ಮಾಡಿ ಮೇ ಐದರಿಂದ ಇಪ್ಪತ್ಮೂರರವರೆಗೆ ಪ್ರತಿ ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡುವ ಕಾರ್ಯ ಪ್ರಾರಂಭ ಮಾಡಿರುತ್ತದೆ. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬ ಮಾದಿಗ ಕುಲಬಾಂಧವರು ಸಮಾಜದ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ, ಆರ್ಥಿಕವಾಗಿ ಸಬಲೀಕರಣಕ್ಕಾಗಿ ನಮ್ಮ ಪಟ್ಟಣ, ಗ್ರಾಮ, ನಗರಗಳಲ್ಲಿ ಓಣಿಗಳಲ್ಲಿ ಗಣತಿದಾರರು ಬಂದಾಗ ಜಾತಿ ಕಾಲಂನಲ್ಲಿ ಇಂದು ಮಾದರ್, ಮಾದಿಗ ಎಂದು ಸ್ಪಷ್ಟವಾಗಿ ದಾಖಲಿಸಬೇಕೆಂದು ಡಿಎಸ್ಎಸ್ ರಾಜ್ಯಾಧ್ಯಕ್ಷ ಸುರೇಶ್ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಹೇಶ್ ಐಹೊಳೆ, ವಿನಾಯಕ ಪೋಳ, ಸಂತ್ರಾಮ ಹಲಗಿ, ಸಂಜು ಮಾಂಗ್, ತುಕಾರಾಂ ಮಾದರ, ಅಶೋಕ ಕೆಳಗೇರಿ, ಲಕ್ಕಪ್ಪ ಹಲಗಿ, ಸಂಜು ಹರಿಜನ, ವಿನೋದ್ ಗಸ್ತಿ, ಚಂದ್ರಶೇಖರ್ ಹರಿಜನ, ಬಸವರಾಜ್ ಮಾದರ್, ಕರಿಯಪ್ಪ ಮಾದರ್, ತಮ್ಮಣ್ಣಿ ಐಹೊಳೆ, ರಾಮಣ್ಣ ಕೆಳಗಡೆ, ಮಾರುತಿ ಕೆಳಗಡೆ, ರಾಮಣ್ಣ ನಡುವಿನಮನಿ, ರಾಘವೇಂದ್ರ ಕೆಳಗಡೆ, ಉದಯ್ ಮಾದರ್, ತಮ್ಮಣಿ ಮಾದರ ಸೇರಿದಂತೆ ಇನ್ನೂ ಅನೇಕ ಕುಲಬಾಂಧವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಾವಿರ ಮಾದಿಗರಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಪ್ಪಾ ಅಂತಂದ್ರೆ, ಸುಮಾರು ಮೂರು ದಶಕಗಳಿಂದ ನಮ್ಮ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಎಲ್ಲ ಕರ್ನಾಟಕದ ಮಾದಿಗ, ಡೋರ, ಸಮಗಾರ ಬಂಧುಗಳು ಹೋರಾಟವನ್ನು ಮಾಡಿಕೊಂಡು ಬಂದದ್ದು ಒಂದು ಇತಿಹಾಸ. ಆ ಇತಿಹಾಸ ಇಟ್ಕೊಂಡು ಇವತ್ತಿನ ದಿನ ನಮಗೆ ಬಹುಶಃ ಆ ಒಂದು ಗುರಿ ತಲುಪುವ ಸಮಯ ಬಂದಿದೆ ಅನಿಸುತ್ತದೆ. ಆ ಒಂದು ನಿಟ್ಟಿನಲ್ಲಿ ಮೊನ್ನೆ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದರಂದು ಸಪ್ತಪೀಠ ಸರ್ವೋಚ್ಚ ನ್ಯಾಯಾಲಯ ನಮ್ಮ ಕರ್ನಾಟಕ ಸರ್ಕಾರ ಸರ್ಕಾರಕ್ಕೆ ಒಂದು ನಿರ್ದೇಶನ ಮಾಡಿತು. ಏನ್ ನಿರ್ದೇಶನಪ್ಪ ಅಂತಂದ್ರೆ, ನೀವು ಎಸ್ ಸಿ ಪಟ್ಟಿಯಲ್ಲಿ ಇರ್ತಕ್ಕಂಥ ಒಳ ಸಮುದಾಯಗಳಿಗೆ ಒಳ ಮೀಸಲಾತಿ ಕೊಡಬೇಕನ್ನೋದು ಇತ್ತಪ್ಪ ಅಂತಂದ್ರೆ ಅದಕ್ಕೆ ಕರ್ನಾಟಕ ಸರ್ಕಾರ ಅಥವಾ ಯಾವುದೇ ರಾಜ್ಯ ಸರ್ಕಾರ ಅದಕ್ಕೆ ಬದ್ಧ ಇರುತ್ತದೆ. ಆ ಒಳ ಮೀಸಲಾತಿ ಜಾರಿಗಾಗಿ ನೀವು ಕೇಂದ್ರಕ್ಕೆ ಕಳಿಸೋದೇನು ಅವಶ್ಯಕತೆ ಇಲ್ಲ, ಆ ಜಾರಿ ನೀವೇ ಮಾಡಬಹುದು ಅಂತಕ್ಕಂಥ ಸಪ್ತಪೀಠ ಕರ್ನಾಟಕ ಸರ್ಕಾರಕ್ಕೆ ನಿರ್ದೇಶನ ಮಾಡಿರುತ್ತದೆ. ಆ ಒಂದು ನಿರ್ದೇಶನದ ಮೂಲಕ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾನ್ಯ ಏಕಪೀಠ ಸದಸ್ಯ ಮಾನ್ಯ ಎಚ್ ಎನ್ ನಾಗಮೋಹನ್ ದಾಸ್ ಅವರಿಗೆ ಈ ಒಂದು ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾಗಮೋಹನ್ ದಾಸ್ ಸಾಹೇಬರಿಗೆ ದತ್ತಾಂಶ ಸ್ವೀಕಾರ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿ ಅವರಿಗೆ ನೇಮಕ ಮಾಡಿರ್ತಾರೆ. ಆ ನೇಮಕದ ಮೂಲಕ ಮಾನ್ಯ ನಾಗಮೋಹನ್ ದಾಸ್ ಸಾಹೇಬರು ಎಲ್ಲ ಎಸ್ ಸಿ ಜಾತಿಯಲ್ಲಿಯ ಪ್ರತಿಯೊಂದು ಸಮುದಾಯಗಳಿಗೆ ಹೋಗಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ಪ್ರತಿಯೊಂದು ಸಮುದಾಯಗಳನ್ನ ಗಣತಿ ಮಾಡೋದು, ಅವರ ಅಂಕಿ ಸಂಖ್ಯೆ ತಗೊಳ್ಳೋದು, ನೌಕರಸ್ಥರ ಅಂಕಿ ಸಂಖ್ಯೆ ತಗೊಳ್ಳೋದು, ಈ ರೀತಿ ಮಾಡಬೇಕು ಅನ್ನೋ ನಿರ್ದೇಶನ ನಾಗಮೋಹನ್ ದಾಸ್ ಅವ್ರಿಗೂ ಮಾಡಿ ಸುಮಾರು ಸಾಕಷ್ಟು ಜನರನ್ನು ಈ ಗಣತಿ ಕಾರ್ಯಕ್ಕೆ ನೇಮಕ ಮಾಡಿರ್ತಾರೆ. ಆ ಗಣತಿ ಕಾರ್ಯ ನಾಳೆ ಬರ್ತಕ್ಕಂಥ ಮೇ ಐದರಿಂದ ಇಪ್ಪತ್ತ್ ಮೂರರವರೆಗೆ ನಡೆಯುತ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಮಾದಿಗ ಕುಲ ಬಾಂಧವರಿಗೆ, ಸಮುದಾಯದ ಹಿರಿಯರಿಗೆ, ವಿದ್ಯಾರ್ಥಿಗಳಿಗೆ, ನೌಕರರ ಬಂಧುಗಳಿಗೆ, ಕೂಲಿ ಕಾರ್ಮಿಕರಿಗೆ, ರೈತ ಬಂಧುಗಳಿಗೆ ನಾವು ಡಿ ಎಸ್ ಎಸ್ ಕರ್ನಾಟಕ ರಾಜ್ಯ ಸಮಿತಿಯಿಂದ ಏನ್ ಮನವಿ ಮಾಡ್ಕೊಳ್ತೀವಪ್ಪ ಅಂತಂದ್ರ, ಗಣತಿದಾರರು ನಿಮ್ಮ ಮನೆಗೆ ಬಂದಾಗ ಅವರು ಆ ಪಟ್ಟಣಕ್ಕೆ ಬರಲಿ, ಗ್ರಾಮಕ್ಕೆ ಬರಲಿ, ಒಂದು ಗಲ್ಲಿಗೆ ಬರಲಿ, ಸಮುದಾಯ ಮುಖಂಡರನ್ನು ಕರ್ಕೊಂಡು ಹೋಗಿ ಪ್ರತಿ ಮನೆ ಮನೆಗಳಿಗೆ ಅವ್ರನ್ನು ಕರ್ಕೊಂಡೋಗಿ ಸಮುದಾಯದ ಗಣತಿ ಅಂಕಿ ಸಂ ಅಂಕಿ ಸಂಖ್ಯೆಯನ್ನು ನಿಖರವಾಗಿ ಅವ್ರಿಗೆ ಹೇಳಬೇಕು, ಸ್ಪಷ್ಟವಾಗಿ ಹೇಳಬೇಕು. ಜಾತಿ ಕಾಲಂನಲ್ಲಿ ನಮ್ಮ ಜಾತಿ ಮಾದಿಗ, ನಮ್ಮ ಜಾತಿ ಮಾದರೆಂದು ನಮೂದು ಮಾಡಬೇಕು. ನಾವು ಮೈಸೂರಿನ ಮೈಸೂರಿನಲ್ಲಿ ಚಾಮರಾಜನಗರದಲ್ಲಿ A K A D A ಅಂತಿದ್ದಾರೆ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ ಹೇಳಿ. ಅದು ನಮ್ಮಲ್ಲಿ ಇಲ್ಲ. ಆದ್ರೂ ಕೂಡ ನಾವು ಕೂಡ ಬೇರೆ ಜಾತಿಯನ್ನು ನಮೂದು ಮಾಡೋದು ಸರಿಯಲ್ಲ. ಮಾದಿಗ ಕುಲ ಬಾಂಧವರು ಬೇರೆ ಯಾವುದು ಮೆನ್ಷನ್ ಮಾಡದೆ ನಮ್ಮ ಜಾತಿ ಡೈರೆಕ್ಟ್ ಸ್ಪಷ್ಟವಾಗಿ ಮಾದಿಗ ಅಂತ ಹೇಳಿ ನಮೂದು ಮಾಡಬೇಕು, ಮಾದಾರ ಅಂತ ಹೇಳಿ ನಮೂದು ಮಾಡ್ಬೇಕು, ಬೇರೆ ಏನೇನೋ ಮಾಡಬಾರ್ದು. ಆ ಕೆಲಸವನ್ನು ಸಮುದಾಯದ ಮುಖಂಡರು ಯಾವುದೇ ಅವ್ರ ಗ್ರಾಮಕ್ಕೆ ಬರಲಿ, ಪಟ್ಟಣಕ್ಕೆ ಬರಲಿ, ಆಯಾ ಗಲ್ಲಿಗೆ ಬಂದಾಗ ಸುಮಾರು ಮೂರು ದಶಕಗಳ ಹೋರಾಟದ ಫಲ ಸಿಗುವಂತ ಸಮಯ ಇರುತ್ತದೆ. ಅದಕ್ಕೆ ಈ ಕೆಲಸ ದೇವರ ಕೆಲಸ, ಈ ಕೆಲಸ ಒಂದು ಸಮುದಾಯದ ಕೆಲಸ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯದ ಏಳಿಗೆಯ ಕೆಲಸ ಎಂದು ತಿಳಿದುಕೊಂಡು ಪ್ರತಿ ಗಣತಿದಾರರಿಗೆ ಸಹಕಾರ ಮಾಡಿ ಜಾತಿ ಕಾಲಂನಲ್ಲಿ ನಮ್ಮ ಜಾತಿಯನ್ನು ಸ್ಪಷ್ಟವಾಗಿ ನಮೂದು ಮಾಡಿ ಅವರಿಗೆ ಸಹಕಾರ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಸಂದೇಶ ಬೆಳಗಾವಿ ಜಿಲ್ಲೆಯ ಪ್ರತಿಯೊಂದು ಮನೆಗೆ ತಲುಪಲಿ, ಬೆಳಗಾವಿ ಜಿಲ್ಲೆಯ ಕುಲಬಾಂಧವರಿಗೆ ಸಹಕಾರಿ ಆಗಲಿ ಅನ್ನೋ ನಿಟ್ಟಿನಲ್ಲಿ ನಮ್ಮ ಡಿ ಎಸ್ ಎಸ್ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಈ ಒಂದು ರಾಜ್ಯ ಸಮಿತಿಯಿಂದ ಎಲ್ಲ ಕುಲಬಾಂಧವರಿಗೆ ನಾವು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀವಿ, ಇಂಥ ಒಂದು ಅವಕಾಶ ಕೈ ತಪ್ಪೋದು ಬೇಡ. ಈ ಅವಕಾಶ ನಾವು ಯಾರೂ ಕಳೆದುಕೊಳ್ಳೋದು ಬೇಡ. ಈ ಅವಕಾಶ ನಾವು ಸಾಕಾರಗೊಳಿಸ್ಕೊಳ್ಳೋಣ, ಈ ಅವಕಾಶ ನಾವು ಉಪಯೋಗಪಡಿಸ್ಕೊಳ್ಳೋಣ, ಈ ಅವಕಾಶವನ್ನು ನಾವು ಸದುಪಯೋಗ ಪಡಿಸ್ಕೊಳ್ಳೋಣ ಅನ್ನೋ ನಿಟ್ಟಿನಲ್ಲಿ ಯಾರೇ ಐದನೇ ತಾರೀಕು ಸ್ಪಷ್ಟವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಮೇ ಐದನೇ ತಾರೀಕು ನಿಮ್ಮ ಮನೆಗೆ, ನಿಮ್ಮ ಗಲ್ಲಿಗಳಿಗೆ, ನಿಮ್ಮ ಗ್ರಾಮಕ್ಕೆ ಗಣತಿದಾರರು ಬರ್ತಾರೆ. ಅವ್ರ ಸರ್ ಆಗಲಿ, ಟೀಚರ್ ಆಗಲಿ, ಅಂಗನವಾಡಿ ಆಶಾ ಕಾರ್ಯಕರ್ತರಾಗಲಿ, ಯಾರೇ ಇದ್ರೂ ಕೂಡ ಅವರನ್ನ ಗೌರವದಿಂದ ಕರ್ಕೊಂಡು ಹೋಗಿ ನಮ್ಮ ಮನೆಯ ಸಾಮಾಜಿಕ ಸ್ಥಿತಿ, ಆರ್ಥಿಕ ಸ್ಥಿತಿ ಹಾಗೂ ಪ್ರತಿಯೊಂದು ಸ್ಥಿತಿಗತಿಗಳನ್ನು ಅವರಿಗೆ ಹೇಳಿ ನಮ್ಮ ಜಾತಿಯನ್ನು ಸ್ಪಷ್ಟವಾಗಿ ಅವರು ತಿಳಿಸಿ ಅವರಿಗೆ ಸಹಕಾರ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ತಮ್ಮಲ್ಲಿ ವಿನಂತಿ ಪೂರ್ವಕ ಮನವಿಯನ್ನು ಮಾಡಿಕೊಳ್ಳುತ್ತಾ ಈ ಒಂದು ಅವಕಾಶವನ್ನು ನಾವು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳೋಣ. ಮುಂದಿನ ದಿನಮಾನದಲ್ಲಿ ಗಣತಿ ಆದ ನಂತರ ನಾವೆಲ್ಲರೂ ಬಯಸಿದಂತೆ ನಮ್ಮ ಹೋರಾಟದ ಫಲದಂತೆ ಎ ಜೆ ಸದಾಶಿವದ ಆಯೋಗದ ವರದಿ ಖಂಡಿತ ಕರ್ನಾಟಕ ಸರ್ಕಾರ ಜಾರಿ ಮಾಡುತ್ತದೆ. ನಮ್ಮ ಮುಂದಿನ ಮಕ್ಕಳ ಭವಿಷ್ಯ, ಕೂಲಿ ಕಾರ್ಮಿಕರ ಭವಿಷ್ಯ, ರೈತರ ಭವಿಷ್ಯ, ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಪ್ರಬಲ ಪ್ರಬಲರಾಗ್ತೀವಿ. ಆ ಒಂದು ಶಕ್ತಿ ನಮಗೆ ಬರ್ತದ, ಆ ಒಂದು ಹೋರಾಟಕ್ಕೆ ಫಲ ಸಿಗ್ತದ. ಅದಕ್ಕೆ ದಯವಿಟ್ಟು ಈ ಗಣತಿ ಕಾರ್ಯವನ್ನು ನಾವೆಲ್ಲರೂ ಸದುಪಯೋಗ ಪಡಿಸಿಕೊಂಡು ಬರ್ತಕ್ಕಂಥ ದಿನಮಾನಗಳಲ್ಲಿ ತಾವೆಲ್ಲರೂ ನೆನಪಿಟ್ಕೊಂಡು ಮೇ ಐದರಿಂದ ಇಪ್ಪತ್ತ್ ಮೂರರವರೆಗೆ ನಡೀತಕ್ಕಂಥ ಈ ಗಣತಿ ಕಾರ್ಯದಲ್ಲಿ ನಮ್ಮ ಜಾತಿಯನ್ನು ಧೈರ್ಯವಾಗಿ, ಸ್ಪಷ್ಟವಾಗಿ ಮಾದಿಗ ಮಾದರೆಂದು ಹೇಳು ನಮೂದು ಮಾಡ್ಬೇಕಂತೇಳಿ ತಮ್ಮಲ್ಲಿ ಇನ್ನೊಮ್ಮೆ ಘಂಟಾಘೋಷವಾಗಿ ತಮಗೆ ಈ ಡಿ ಎಸ್ ಎಸ್ ವತಿಯಿಂದ ಮನವಿ ಪೂ ಮನವಿ ವಿನಂತಿ ಪೂರ್ವಕ ಮನವಿ ಮಾಡಿಕೊಂಡು ನನ್ನ ಮಾತುಗಳು ಮುಗಿಸ್ತಾ ಇದ್ದೇನೆ. ಜೈ ಕರ್ನಾಟಕ.